ನಾಳೆ ಪದ್ಮನಾ ಆದಷ್ಟು ಹೈಯೆಸ್ಟ್ ಮತದಾನ ಆಗುತ್ತೆ ಅದರಲ್ಲಿ ನಮ್ಮ ಸೌಮ್ಯ ರೆಡ್ಡಿ ಅವರಿಗೆ ಭಾಳ ಒಳ್ಳೆಯ ಮೆಜಾರಿಟಿ ಬರುತ್ತೆ ಈಗ ನಮ್ಮ ನಾಯಕರು ಹರಿಪ್ರಸಾದ್ ಸಾಹೇಬ್ರನ್ನು ಈಗ ನಾನು ಎಷ್ಟು ನಮ್ಮ ಆಫೀಸ್ ಬಂದು ವಿಸಿಟ್ ರೀತಿ ಎಲ್ಲ ರೀತಿಯಲ್ಲೂ ಎಲ್ಲ ವಾರ್ಡಲ್ಲೂ ಸೌಮ್ಯ ರೆಡ್ಡಿಗೂ ಹಾಗೂ ರಾಮಲಿಂಗಾರೆಡ್ಡಿಗೂ ಅವರಿಗೆ ಒಂದು ನಡವಳಿಕೆಯಿಂದ ಅವರು ಭಾಳ ಚೆನ್ನಾಗಿ ಎಲ್ಲರ ಜನಗಳಿಗೆ ಸ್ಪಂದಿಸ್ತಾರೆ ರೀತಿಯಿಂದ ನಾ ಇದಕ್ಕಿಂತ ಉತ್ತಮವಾದ ಅಭ್ಯರ್ಥಿ ಯಾರು ಇಲ್ಲ ಅಂತ ಜನಗಳು ಸೀನಿಯರ್ ಸಿಟಿಸನ್ಸ್ ಆಗಿರ್ಬೋದು ಸುಮಾರು ಅಪಾರ್ಟ್ಮೆಂಟ್ಸ್ ಆಗಿರ್ಬೋದು ಯಾಕೆಂದ್ರೆ ಮೇಡಮ್ ಅವರು ಫಸ್ಟನ್ನೇ ನಮ್ಮ ಇದರಲ್ಲಿ ಮೆಂಬರ್ ಆಗಿದ್ದರು ಇಲ್ಲಿ ಸೀನಿಯರ್ ಸಿಟಿಸನ್ ಮೆಂಬರ್ ಆಗಿದ್ದರು ಪರಿಸರವಾದಿ ಆಗಿದ್ದರು ಆ ಪರಿಸರವಾದಿಗಳು ಸೇರಿಸ್ಕೊಂಡು ಎಲ್ಲರನ್ನು ನಮ್ಮ ಸೌಮ್ಯ ರೆಡ್ಡಿ ಮೇಡಮ್ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರು ನಾಳೆ ನಡೆಯುವಂಥ ಚುನಾವಣೆಯಲ್ಲಿ ಪದ್ಮನಾಭನ ಅಯ್ಯಷ್ಟು ಮತ ಜೊತೆಗೆ ಸೌತಲ್ಲಿ ಅವ್ರು ಗೆದ್ದೇ ಗೆಲ್ತಾರೆ ಅಂತ ನಾವೆಲ್ಲರೂ ನಮ್ಮ ಲೀಡರ್ಗಳಾಗಿರ್ಬೋದು ಎಲ್ಲರೂ ಸಕ್ಕ ಹೊಟ್ಟೆ ಕೆಲಸ ಮಾಡ್ತಾಯಿದ್ದೀವಿ ಆ ಕೆಲಸಕ್ಕೆ ಪ್ರತಿಫಲ ನಾಳೆ ಸಿಕ್ಕೇ ಸಿಗುತ್ತೆ ಅಂತ ನಾವೆಲ್ಲ ಯೋಚನೆ ಮಾಡ್ತೇವೆ ಇಷ್ಟು ಸಮೀಕ್ಷೆಯಲ್ಲ ಅವರು ಇಷ್ಟು ಚುನಾವಣೆ ಈ ಸಮೀಕ್ಷೆಯಲ್ಲಿ ಸೌಮ್ಯ ರೆಡ್ಡಿ ಮನವಿ ಇದೆ ಸಮೀಕ್ಷೆಯಲ್ಲಿ ಎಲ್ಲ ಕಡೆ ನಾವು ಅವಾಗ್ತೀವಿ ಏನಂತ ಸೌಮ್ಯ ರೆಡ್ಡಿ ಅವರು ಒಂದು ಯಾಕಂದರೆ ಲಾಸ್ಟ್ ಟೈಮ್ ಎಮ್ ಎಲ್ ಎ ಇದ್ದ ಸಮೇತ ಅವರಿಗೆ ಅವ್ರ ಬಲ್ ಅವ್ರ ಬಗ್ಗೆ ಎಲ್ಲೇ ಒಂದು ಕೆಟ್ಟ ಅಭಿಪ್ರಾಯ ಇಲ್ಲ ಯಾವುದೂ ಇಲ್ಲ ಯಾವ ಜನಗಳನ್ನ ಬೆರೆಸ್ಕೊಂಡು ಹೋಗ್ತಾರೆ ನಿಂತಿಯಿಂದ ಆ ಎಮ್ಗೆ ಅಂತ ಒಂದು ನಾಲ್ಕೈದು ಪರ್ಸೆಂಟ್ ವರ್ಷ ಜಾಸ್ತಿ ಆಗಿದೆ ಟೋಟಲಲ್ಲಿ ಇನ್ನೊಂದು ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರು ನಿಂತಿರೋದ್ರಿಂದ ಅವರು ಎಂಟು ಸಲ ಈಗ ಎಂಟು ಸಾವಿರದಲ್ಲಿ ಐದು ಸಲ ಮಿನಿಸ್ಟ್ ಆಗಿದ್ದಾರೆ ಅವರು ಅವ್ರಿಗೂ ಅಂತ ಒಂದು ಕವಿತೆ ಇದೆ ಆದ್ದರಿಂದ ಅವ್ರಿಗೆ ಒಂದು ಸ್ವಲ್ಪ ಎಲ್ಲ ಜನಗಳ ಥರ ನೋಡೋ ಇರೋದ್ರಿಂದ ಹೈಯೆಸ್ಟ್ ವೋಟ್ ಅವರಿಬ್ಬರಿಂದ ಸ್ವಲ್ಪ ಹೈಯೆಸ್ಟ್ ವೋಟ್ ಬರುತ್ತೆ ಇನ್ನು ನಮ್ಮ ಪಕ್ಷದ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಸಾಹೇಬರು ನಮ್ಮ ಪಕ್ಷದ ಐದು ಪ್ರಣಾಳಿಕೆ ಏನಿದೆ ಈಗ ಐದು ಪ್ರಣಾಳಿಕೆ ಜೊತೆಗೆ ಎಲ್ಲನೂ ಕ್ಲಿಯರ್ ಆಗಿದೆ ಜೊತೆಗೆ ಮನೆಗೆ ಒಂದು ಲಕ್ಷ ಈಗ ಹೊಸ ಸ್ಕೀಮ್ ಏನಿದೆ ಆ ಸ್ಕೀಮೆಲ್ಲ ನೋಡ್ಬಿಟ್ಟು ಜನಗಳೆಲ್ಲ ವೋಟ್ ಹಾಕ್ತಾರೆ ಅಂತ ಭಾವಿಸ್ತಾರೆ ಆದ್ದರಿಂದ ಪ್ರತಿಯೊಬ್ಬರೂ ಕ್ರ ನಾಳೆ ನಡೆಯುವಂಥ ಚುನಾವಣೆಯಲ್ಲಿ ಕ್ರಮ ಸಂಖ್ಯೆ ಮೂರು ಅವರಿಗೆ ಮತದಾನ ನೀಡಿ ಹಾಗೂ ನಮ್ಮ ರಾಮಲಿಂಗಾರೆಡ್ಡಿ ಅವರ ಮಗಳಾರ ಸೌಮ್ಯ ರೆಡ್ಡಿಯವರು ಬೆಂಬಲಿಸಿ ನಮ್ಮ ಪಾರ್ಟಿ ದಕ್ಷಿಣ ಲಕ್ಷ್ಮ ಅಭ್ಯರ್ಥಿ ಸೌಮ್ಯ ರೆಡ್ಡಿ ಅವರನ್ನು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಸಿದ್ದರಾಮಯ್ಯ ಅವರು ಪಾರ್ಟಿ ಆದೇಶವರಿಗೆ ಪ್ರತಿಯೊಬ್ಬರೂ ಅವರ ನಡೆಯ ನೋಡಿ ಗೆಲ್ಲಿಸಬೇಕು ಅಂತ ಕೇಳಿದರು